Snow Music Studio.
ದೇಶಭಕ್ತ ನಾಗರಿಕರೇ, ನಿಮ್ಮಲ್ಲಿ ದೇಶಭಕ್ತಿಯ ಅಲೆ ಎಷ್ಟು ಅಂತ ಈಗ ನೋಡ್ಬೇಕಾಗ್ತದೆ. ಇಡೀ ಮುಳುಬಾಗಿಲು ಪ್ರತಿಧ್ವನಿಸಬೇಕಾಗ್ತದೆ ಭಾರತ ದೇಶದ ಮಾತೆಯ ಜೈಕಾರ. ಅದು ಇಡೀ ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಕರ್ನಾಟಕ ಮಾತಾ ಕಿ ಜೈ, ಬಲೋ ಗಣರಾಜ್ಯ ದಿನಾಚರಣೆ ಕಿ. Thank you very much. ತುಂಬಾ ಧನ್ಯವಾದಗಳು. ನಿಜವಾಗ್ಲೂ ಕೂಡ ಇವತ್ತು ಪ್ರತಿಯೊಬ್ಬ ಭಾರತೀಯನಿಗೆ ತನ್ನ ಜೀವನದಲ್ಲಿ ಹೆಮ್ಮೆಯಾಗಿರ್ತಕ್ಕಂಥ ಒಂದು ದಿನ ಅಂತಂದ್ರೆ ಈ ಗಣರಾಜ್ಯ ದಿನಾಚರಣೆ. ಮತ್ತೊಂದು ದಿನಾಚರಣೆ ಇದೆ, ಅದು ಸ್ವಾತಂತ್ರ್ಯ ದಿನಾಚರಣೆ. ಮೊದಲಿಗೆ ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ದೇಶಭಕ್ತ ಅಭಿಮಾನಿಗಳಿಗೆ ನನ್ನ ಹೃದಯಪೂರ್ವಕವಾದಂತಹ 70ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಬಲೋ ಭಾರತ್ ಮಾತಾ ಕಿ. ಮುಖ್ಯವಾಗಿ ನನ್ನನ್ನ ಈ 70ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರನ್ನಾಗಿ ಆಯ್ಕೆ ಮಾಡಿದಂತಹ ನಮ್ಮ ಎಲ್ಲ ತಾಲೂಕು ಆಡಳಿತ ವರ್ಗ, ಮುಖ್ಯವಾಗಿ ಶಾಸಕರಿಗೆ, ನಮ್ಮ ತಹಸೀಲ್ದಾರರಿಗೆ, ನಮ್ಮ ನಗರಸಭಾಧ್ಯಕ್ಷರಿಗೆ, ಆಯುಕ್ತರಿಗೆ, ಎಲ್ಲ ಗಣ್ಯ ಅತಿ ಗಣ್ಯ ಅಧಿಕಾರಿಗಳಿಗೆ, ಈ ಮಹಾ ಜನತೆಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಶುಭಾಶಯಗಳನ್ನ, ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹೆಚ್ಚಿಗೆ ನಾನು ಭಾಷಣ ಮಾಡಕ್ ಬಂದ್ರೆ ಬಹುಶಃ ನಮ್ಮ ಸ್ನೇಹಿತರೆಲ್ಲರೂ ಕೂಡ ಸರ್ ಜಾಸ್ತಿ ಸಮಯ ತೆಗೆದುಕೊಳ್ತಾರೆ ಅನ್ನೋ ಒಂದು ಭಾವನೆ ಇರುತ್ತೆ. ಈ ದಿನ ಡಿಸೈಡ್ ಮಾಡಿದ್ದೀನಿ, ನಿಜವಾಗ್ಲೂ ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ಇನ್ನ ಬಹಳಷ್ಟು ಗಣ್ಯಾತಿ ಗಣ್ಯರು ನಿಮ್ಮ ಕುರಿತು ಮಾತಾಡಲಿದ್ದಾರೆ. ನಮ್ಗೆ ಏನಪ್ಪಾ ಅಂತಂದ್ರೆ the main intention of this program, ಈ ಒಂದು ಸಮಾರಂಭದ ಮುಖ್ಯವಾಗಿರ್ತಕ್ಕಂತಹ ಉದ್ದೇಶ ಏನಂತಂದ್ರೆ ಜನರಿಗೆ ಮಾಹಿತಿಯನ್ನು ತಲುಪಿಸಬೇಕು. ಯಾತಕ್ಕಾಗಿ ಗಣರಾಜ್ಯ ದಿನಾಚರಣೆಯನ್ನ ಆಚರಣೆ ಮಾಡಬೇಕು, ಅದು ಯಾವ ರೀತಿ ನಾವು ಪಡ್ಕೊಂಡ್ವಿ, ಅದರ ಪ್ರಾಮುಖ್ಯತೆ ಏನು, ಅದನ್ನು ನಾವು ಯಾವ ರೀತಿ ರಕ್ಷಣೆ ಮಾಡ್ಕೊಂಡು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಾವು ನಮ್ಮ ಯುವ ಜನತೆಯ ಮನಸ್ಸಿನಲ್ಲಿ ಅಚ್ಚಳಿಯದೆ ನಿಲ್ಲುವಂತೆ ಮಾಡಬೇಕು. ಅದಕ್ಕೋಸ್ಕರ ಅವರಿಗೆ ಕೆಲವು ಹಿತವಚನಗಳನ್ನ ಮಾಡಲಿಕ್ಕೆ ಮಾತ್ರ ಸಿದ್ಧ ಇದ್ದೀನಿ. ಇದಕ್ಕಿಂತ ಬಹಳಷ್ಟು ಹೆಮ್ಮೆಯ ಕೆಲಸ ಯಾವುದೂ ಇಲ್ಲ ಅಂತ ಭಾವಿಸ್ತಾ, ಮುಖ್ಯವಾಗಿ ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ನಿರ್ವಹಿಸಿರ್ತಕ್ಕಂಥ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಈ ಮುಳಬಾಗಲ್ ತಾಲೂಕಿನ, ವರ್ಷ ಮುಳಬಾಗಲ್ ತಾಲೂಕಿಗೆ ಇಡೀ ಪ್ರಪಂಚದಲ್ಲೇ ಒಂದು ವಿಶಿಷ್ಟವಾದಂತಹ ಸ್ಥಾನ ಇದೆ. ನಾನು ಉತ್ಪ್ರೇಕ್ಷೆಯಾಗಿ ಮಾತಾಡ್ತಾ ಇಲ್ಲ. I am just telling in the entire world Mulbagal is sacred place because it is the entrance gate of Karnataka. And really Bharat ದೇಶದ ಪವಿತ್ರವಾಗಿರ್ತಕ್ಕಂಥ ಸ್ಥಳಗಳು ನೂರಾರಿದೆ. ಅಂತ ನೂರಾರು ಸ್ಥಳಗಳಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯ ಸ್ಥಳ ಅಂತಂದ್ರೆ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಈ ಬೀಡು ನಾಡು ಮುಳಬಾಗಿಲಿನ ಮಣ್ಣು. ಜೈ ಬಲ ಮುಳಬಾಗಲ್ ತಾಲೂಕೆ ಅಂತ ಒಂದು ಮುಖ್ಯವಾಗಿರ್ತಕ್ಕಂಥ ಸಮಾರಂಭದ ಅಧ್ಯಕ್ಷತೆಯನ್ನು ನಿರ್ವಹಿಸಿರ್ತಕ್ಕಂಥ ಶಿಸ್ತಿನ ಸಿಪಾಯಿ, ನಿಜವಾಗ್ಲೂ ಕೂಡ ಕಾರ್ಯದಕ್ಷತೆಗೆ, ಪ್ರಾಮಾಣಿಕತೆಗೆ, ಕರ್ತವ್ಯ ನಿಷ್ಠೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ ಅಂತಂದ್ರೆ that is Shri ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂತಹ ನಮ್ಮ ನಾಗೇಶ್ ಸಾಹೇಬರು ಶಾಸಕರು. ನಾನು ಅವರನ್ನ ಗಮನಿಸ್ತಾ ಇದ್ದೀನಿ. ಅವ್ರು ಬಂದು ಡಾಕ್ಟರ್ ಪುರುಷೋತ್ತಮ್ ಸರ್, ಈ ಟೈಮ್ is time, ನಾವು ಇಷ್ಟು ಗಂಟೆಗೆ ಧ್ವಜಾರೋಹಣ ಮಾಡ್ಬೇಕಂದ್ರೆ ಡೆಫಿನೆಟ್ ಆಗಿ ಮಾಡಲೇಬೇಕಾಗ್ತದೆ ಅಂತೇಳಿ ನೇರವಾಗಿ ಅವರು ವೇದಿಕೆಗೆ ಬರಲಿಲ್ಲ, ಆ ಒಂದು ರಾಷ್ಟ್ರ ಧ್ವಜದ ಹತ್ತಿರ ಹೋಗಿ ನಿಂತ್ಕೊಂಡ್ರು. Please give a great clap for his great dedication and discipline and devotion and patriotism. Really we are proud of you sir. ಅದೇ ರೀತಿ ನಿಜವಾಗ್ಲೂ ಕೂಡ ನಾನು ಒಂದು ವಿಷಯವನ್ನು ಹೇಳಬೇಕಾಗ್ತದೆ. ಇಲ್ಲಿ ಅವರ ಒಂದು ಸಾಥ್ ನೀಡಿರ್ತಕ್ಕಂಥ ಅಧಿಕಾರಿ ವರ್ಗದವರು, ನಮ್ಮ ಮುಳಬಾಗಿಲು ತಾಲೂಕಿನ ತಹಸೀಲ್ದಾರರು, ವರ್ಷ ನಾನು ಗಮನಿಸಿದ್ದೀನಿ, ಕೀರ್ತಿ ದೊಡ್ಡದು, ಮೂರ್ತಿ ಚಿಕ್ಕದು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ನಮ್ಮ ಎಲ್ಲ ತಾಲೂಕಿನ ಜನತೆಯ ಪ್ರಶಂಸೆಗೆ ಪಾತ್ರರಾಗಿ ಬಹಳಷ್ಟು ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಸುಗಮವಾಗಿ ನಡೆಸ್ಕೊಳ್ತಾ, ಜನತೆಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಸಂಪರ್ಕವನ್ನು ಪಡ್ಕೊಳ್ತಾ, ಶಾಂತಿ ಸೌಹಾರ್ದತೆ ಕಾನೂನನ್ನು ಕಾಪಾಡ್ತಾ ಇರ್ತಕ್ಕಂತಹ ನಮ್ಮ ಪ್ರವೀಣ್ ಸರ್ ಅವರು, really we are also great sir. ಆಮೇಲೆ ಮತ್ತೊಬ್ಬ ಪ್ರತಿಭೆಯನ್ನ ನಿಮ್ಗೆ ಪರಿಚಯ ಮಾಡಲೇಬೇಕಾಗ್ತದೆ, ಎಲ್ಲರಿಗೂ ಚಿರಪರಿಚಿತರು, ನಿಜವಾಗ್ಲೂ ನನಗೆ ಹೆಮ್ಮೆ ಆಗ್ತದೆ. I think Murali ಅವರ ಒಂದು ಹೆಸರು ಕೇಳಿದ ತಕ್ಷಣ ಇವಾಗ my ex student, ನನ್ನ ನೆಚ್ಚಿನ ಶಿಷ್ಯರಲ್ಲಿ ಬಹಳಷ್ಟು ಇದ್ದಾರೆ. ಅದರಲ್ಲಿ ಬಹಳ ಅಚ್ಚುಮೆಚ್ಚಿನ ಶಿಷ್ಯ ನನಗೆ ಈ ಮುಳಬಾಗಲು ತಾಲೂಕಿನ ನಗರಸಭೆಯ ಮುಖ್ಯವಾಗಿರ್ತಕ್ಕಂಥ ಹುದ್ದೆಯನ್ನ ಅಲಂಕರಿಸಿದ್ದಾರೆ ನಗರಸಭಾಧ್ಯಕ್ಷರಾಗಿ. ಅವರ ಒಂದು ಕಾರ್ಯದರ್ಶಿಗೆ ನಿಜವಾಗ್ಲೂ ಕೂಡ ನಾನು ಮೆಚ್ಚಿಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಿರಿಯರಾಗಿರ್ತಕ್ಕಂತಹ ಈ ತಾಲೂಕಿನ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂತಹ ಮತ್ತೊಬ್ಬ ನಲ್ಮೆಯ ಮಿತ್ರರು, ಸಮಾಜಮುಖಿ ಉತ್ತಮವಾಗಿರ್ತಕ್ಕಂತಹ ಬಾಂಧವ್ಯವನ್ನು ಹೊಂದಿರತಕ್ಕಂಥವರು AV ಶ್ರೀನಿವಾಸರವರು. ಹಾಗೆ ನಿಮ್ಮ ನಮ್ಮೆಲ್ಲರ ಹಿರಿಯರು ಮತ್ತೆ ಪ್ರತಿಯೊಬ್ಬರು ಕೂಡ ಬ್ರದರ್ ಬ್ರದರ್ ಅಂತೇಳಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಉನ್ನತವಾದಂತವರು ಅಂತಹ ವೆಂಕಟನಾರಾಯಣ್ ಸರ್ ಅವರು. ಮತ್ತೆ I really appreciate our Markandeyya sir.
ನೋಡ್ರಿ, ಈ ಒಂದು 4 ಸಿಂಹಗಳಿದೆ. ಆ 4 ಸಿಂಹಗಳಲ್ಲಿ ಒಂದು ಸಿಂಹ ಕಾಣದೇ ಇರ್ತಕ್ಕಂಥ ಸಿಂಹನೇ the great police, that is the Karnataka police ಅಂತೇಳಿ ಅವರು ಬಂದು ಇಡೀ ಲಾ ಅಂಡ್ ಆರ್ಡರ್ ಅನ್ನ ಭಾರತ ದೇಶದಲ್ಲಿ ಯಾವ ರೀತಿ ಕಾನೂನು ರಕ್ಷಣೆ ಮಾಡ್ತಾ ಇದೆ, ಅದೇ ರೀತಿ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಲಾ ಅಂಡ್ ಆರ್ಡರ್ ಮಾಡಲಿಕ್ಕೆ ಬಹಳಷ್ಟು ಶ್ರಮಿಸ್ತಾ ಇದ್ದಾರೆ. And really I appreciate our Srinivas Murthy, the commissioner of this city. ಈ ನಗರಸಭಾ ಸದಸ್ಯರ ಒಂದು ಎಲ್ಲರನ್ನೂ ಕೂಡ ನಾನು ಆತ್ಮೀಯವಾಗಿ ಬರಮಾಡ್ಕೊಳ್ತಾ, ತಾಲೂಕ್ ಪಂಚಾಯತಿ ಸದಸ್ಯರನ್ನು ಬರಮಾಡ್ಕೊಳ್ತಾ, ಆಮೇಲೆ ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರನ್ನು ಬರಮಾಡ್ಕೊಳ್ತಾ, ನಂತರ ನಮ್ಮ ಒಂದು ತಾಲೂಕಿನ ಯುವ ಆಗಿರ್ತಕ್ಕಂಥ ನಮ್ಮ ಸನ್ಮಿತ್ರ ಆಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಸರ್ ಅವರಿದ್ದಾರೆ. ಅವರು ಕೂಡ ಉತ್ತಮವಾಗಿರ್ತಕ್ಕಂಥ ಕಾರ್ಯದಕ್ಷತೆಯನ್ನ, ಆಮೇಲೆ ಬಹುಶಃ don't mistake ಮೇಲೆ ಜಾಸ್ತಿ ನನಗೆ ಅವಿನಾಭಾವ ಸಂಬಂಧ ಇದೆ. ನಮ್ಮ ಲಕ್ಷ್ಮೀದೇವ ಅವರು, ನಮ್ಮ ಜಗನ್ನಾಥರವರು, ನಮ್ಮ ಶಿವಣ್ಣವರು, ನಮ್ಮ ಶ್ರೀನಿವಾಸ ಗೌಡರು, ಈ ಎಲ್ಲ ಅಧಿಕಾರಿ ವರ್ಗದವರು ಮತ್ತೆ ಮಹಾಜನಗಳು, ಶಿಸ್ತಿನ ಸಿಪಾಯಿಗಳಾಗಿರ್ತಕ್ಕಂಥ ಮುದ್ದಿನ ಮಕ್ಕಳೇ. ನೋಡ್ರಿ ಹೆಂಗಿರುತ್ತೆ ಅಂತಂದ್ರೆ ಒಂದೇ ಮಾತಲ್ಲಿ ಕೂಡ ಹೇಳ್ಬೋದು ಅಥವಾ ಒಂದು ಗಂಟೆನಲ್ಲೂ ಕೂಡ ಹೇಳ್ಬೋದು ಸ್ವಾಗತ ಅಲ್ವಾ ಸರ್? ಆದ್ರೂ ಕೂಡ short I will make it because this is a very occasion. ಅವರನ್ನ ಇವತ್ತು ಗುರುತಿಸಲಿಲ್ಲ ಅಂದ್ರೆ ಮತ್ತೆ ನಾವು ಯಾವತ್ತು ಗುರುತಿಸೋದು? ನಿಜವಾಗ್ಲೂ ಕೂಡ ಸಮಯ ಇಲ್ಲಿ ನಾನು ಯಾಕೆ ಸ್ವಲ್ಪ ತೆಗೆದುಕೊತಾ ಇದ್ದೀನಿ ಅಂತಂದ್ರೆ, ಈ ಪ್ರಕೃತಿ ಕೂಡ ನಮಗೆ ಬಹಳ ಸಹಕಾರಿಯಾಗಿದೆ, ಬಿಸಿಲಿಲ್ಲ, ಅದರಿಂದಾಗಿ ಆ ಪ್ರಕೃತಿ ಕೂಡ ಭಾರತಾಂಬೆಯ ಧ್ವಜ ವಂದನೆಗೆ ಸಹಕರಿಸಿದಾಳೋ ಎನ್ನುವ ರೀತಿಯಲ್ಲಿ ಇವತ್ತು ನೋಡಿ ತಣ್ಣ ಗಾಳಿಯನ್ನ, ತಂಪಾದ ವಾತಾವರಣವನ್ನು ಸೃಷ್ಟಿ ಮಾಡಿದೆ ಈ ಮುಳಬಾಗಿಲಿನಲ್ಲಿ. ಈಗ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯಕ್ಕೆ ಬರ್ತೀನಿ. ಮತ್ತೊಮ್ಮೆ ಜೈಕಾರ, ಜೈ ಬಲ ಭಾರತ್ ಮಾತಾ ಕಿ. ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲಿ ನೋಡಿದ್ರಲ್ಲಿ ನಮ್ಮ ತ್ರಿವರ್ಣ ಧ್ವಜ ಉತ್ತುಂಗ ಶಿಖರದಲ್ಲಿ ಹಾರಾಟ ನಡೀತಾ ಇದೆ, ಹಾರಾಟ ಮಾಡ್ತಾ ಇದೆ. ಯಾಕೆ ಗೊತ್ತೇ? ನಮ್ಮ ಜೀವನದಲ್ಲಿ ನಮ್ಮ ಭಾರತ ದೇಶದ ಇತಿಹಾಸದ ಚರಿತ್ರೆಯನ್ನು ತಿರುಗಿ ನೋಡಿದಾಗ ನಮಗೆ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬ ಭಾರತೀಯನು ಗರ್ವ ಪಡಬೇಕಾಗಿರ್ತಕ್ಕಂಥದ್ದು, ಅವನು ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರೈಸ್ತನಾಗ್ಲಿ, ಜೈನನಾಗ್ಲಿ, ಬೌದ್ಧನಾಗ್ಲಿ, ಪಾರಸಿಕನಾಗ್ಲಿ, ಸಿಖ್ ಆಗ್ಲಿ, ಯಾವುದೇ ಜಾಸ್ತಿ ಧರ್ಮದವನಾಗ್ಲಿ, ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಅತಿ ಮುಖ್ಯವಾಗಿ ಎರಡು ಹಬ್ಬಗಳು. ನಮ್ಮ ಯಾವುದೇ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಹಬ್ಬಗಳಲ್ಲ, ನಮಗೆ ಬೇಕಾಗಿರೋದು ರಾಷ್ಟ್ರೀಯ ಹಬ್ಬಗಳು. ಪ್ರತಿಯೊಬ್ಬ ಯುವಕರಲ್ಲಿ ಈ ದೇಶಭಕ್ತಿ ಆಗಬೇಕಾಗ್ತದೆ, ಪ್ರತಿಯೊಬ್ಬ ಯುವಕರಲ್ಲಿ ಈ ಜಾಗೃತಿ ಬರಬೇಕಾಗ್ತದೆ. ಅದುವೇ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯ ದಿನಾಚರಣೆ. ಸರ್, ನಿಜವಾಗ್ಲೂ ಕೂಡ ಇಲ್ಲಿರ್ತಕ್ಕಂಥ ಕೆಲವರನ್ನು ಕೇಳಿದಾಗ ನಮ್ಮ ಶಿಷ್ಯರನ್ನ, ಇಲ್ಲಿ ಸ್ಟೂಡೆಂಟ್ಸ್ ಅನ್ನ, ಏನಪ್ಪ difference between Independence Day and Republic Day ಅಲ್ವಾ ಸರ್? ಸ್ವಾತಂತ್ರ್ಯ ದಿನಾಚರಣೆಗೂ ಮತ್ತು ಗಣರಾಜ್ಯ ದಿನಾಚರಣೆಗೂ ಏನು ವ್ಯತ್ಯಾಸ ಅಂತ ಕೇಳಿದಾಗ ಸ್ವಲ್ಪ ತಬ್ಬಿಬ್ಬಾಗುವಂತ ಪರಿಸ್ಥಿತಿ ಬರ್ತದೆ. ಆದ್ರೆ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಅನೇಕ ವರ್ಷಗಳ ಕಾಲ ಅವರನ್ನ ಚಲೋ ಜಾವ್, ಕ್ವಿಟ್ ಇಂಡಿಯಾ, ಭಾರತದಿಂದ ತೊಲಗಿ ಎಂಬತಕ್ಕಂಥವನ್ನ ತ್ಯಾಗ ಮಾಡಲು ಸಿದ್ಧರಿರ್ತಕ್ಕಂಥ ಲಕ್ಷೋಪಲಕ್ಷ ಜನ, ಕೋಟ್ಯಾನುಕೋಟಿ ಜನ ಸಿದ್ಧರಿರ್ತಾರೆ ಶಿಸ್ತಿನ ಸಿಪಾಯಿಗಳಾಗಿ. ಜೈ ಬಲೋ ಭಾರತ್ ಮಾತಾ ಕಿ. ಇಂಥ ಒಂದು ಪ್ರಸಂಗ ಬಂದಾಗ ಅವರು ಒಂದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ, ಸಂವಿಧಾನ ರಚನಾ ಸಭೆ ಅಂತಕ್ಕಂಥದನ್ನು ಕರೀತಾರೆ. ಆ ಒಂದು ರಚನಾ ಸಭೆಯ ಮುಖ್ಯವಾಗಿರ್ತಕ್ಕಂಥ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ನೇಮಕವಾಗ್ತಾರೆ. ಅದರಲ್ಲಿ ಕರಡು ಸಮಿತಿಯ ತಯಾರಿಕಾ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೇಮಕ ಮಾಡ್ತಾರೆ. ಮಹಿಳೆಯರೇ, ಇಲ್ಲಿ ಒಂದು ವಿಷಯ ಕಳಿಸ್ಕೋಬೇಕಾಗ್ತದೆ, ತಿಳ್ಕೋಬೇಕಾಗ್ತದೆ. Hello my dear young boys and girls, hello, ಯಾರ್ಯಾರು ಓಡಾಡ್ತಾ ಇದೀರಿ ಸ್ವಲ್ಪ ಈ ಕಡೆ ನೋಡ್ರಿ, ಆ ತ್ರಿವರ್ಣ ಧ್ವಜವನ್ನು ನೋಡ್ರಿ. ಮೂರು ಬಣ್ಣಗಳು, ಕೇಸರಿ, ಬಿಳಿ, ಹಸಿರು. ಅದರ ಸಂಕೇತ ಏನ್ ಗೊತ್ತಾ ನಿಮಗೆ? ಕೇಸರಿ ತ್ಯಾಗಕ್ಕೆ, ಬಿಳಿ ಶಾಂತಿಗೆ, ಆ ಒಂದು ಹಸಿರು ಸಮೃದ್ಧಿಗೆ ಬಹಳಷ್ಟು ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಇಂಥ ಒಂದು ರಾಷ್ಟ್ರ ಧ್ವಜವನ್ನ, ಈ ನಮ್ಮ ಒಂದು ಬಾವುಟವನ್ನ ತಯಾರು ಮಾಡಿರ್ತಕ್ಕಂಥ ಶಕ್ತಿ ಅಂತ ಒಂದು ಸಾಮರ್ಥ್ಯ ಇಲ್ಲಿ ಆಂಧ್ರ ಪ್ರದೇಶದ ಪಕ್ಕದಲ್ಲಿರ್ತಕ್ಕಂಥ ಪಿಂಗಳಿ ವೆಂಕಯ್ಯನವರಿಗೆ, ಜೈ ಬೋಲೋ ಪಿಂಗಳಿ ವೆಂಕಯ್ಯನವರಿಗೆ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಹಾರಾಟ ಆಗ್ತದೆ tricolour flag of the nation. Really we should proud. ಅವ್ರಿಗೆ ಅರ್ಥ ಆಯ್ತು ಬ್ರಿಟಿಷರಿಗೆ, ಓ ನಾವೇನೋ ಅನ್ಕೊಂಡ್ವಲ್ಲಪ್ಪ, ಭಾರತೀಯರು ಬಹಳಷ್ಟು ಮಾಹಿತಿಗಳನ್ನ, ಬಹಳಷ್ಟು ಶಕ್ತಿ ಸಾಮರ್ಥ್ಯಗಳನ್ನ, ಜ್ಞಾನವನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಅವ್ರಿಗೆ ಅರಿವಾಗ್ತದೆ. ನೆಕ್ಸ್ಟ್ ನಮಗೆ ಮುಖ್ಯವಾಗಿರ್ತಕ್ಕಂಥದ್ದು ಸಂವಿಧಾನ ರಚನೆ. ಸಂವಿಧಾನ ರಚನೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅದು ಸಾಮಾನ್ಯವಲ್ಲ. 26ನೇ ತಾರೀಕು ಜನವರಿ ತಿಂಗಳು 1950ರಲ್ಲಿ ನಾವು ಸಂವಿಧಾನವನ್ನು ಅಂಗೀಕರಿಸಿದ್ವಿ. ಸರಿ, ಅದನ್ನು ಯಾವ ತರ ಸಿದ್ಧಪಡಿಸಿದ್ರು, ಹೆಂಗೆ ಸಿದ್ಧಪಡಿಸಿದ್ರು ನಿಜವಾಗ್ಲೂ ಹೇಳ್ಬೇಕಾಗ್ತದೆ. ಬಹುಶಃ ನನಗೂ ಆಶ್ಚರ್ಯ ಆಗುತ್ತೆ ಸರ್. 2 ವರ್ಷ 11 ತಿಂಗಳು 18 ದಿವಸ ಬೇಕಾಯ್ತಂತೆ ಡಾಕ್ಟರ್ ಅಂಬೇಡ್ಕರ್ ಮತ್ತು ಸಮಿತಿಗೆ ಅದನ್ನ ರಚನೆ ಮಾಡಲಿಕ್ಕೆ. 2 ವರ್ಷ 11 ತಿಂಗಳು 18 ದಿವಸ. ನಾನೊಂದೇ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಪ್ರೆಸ್ ಮಿತ್ರರೆಲ್ಲ ಇದ್ದೀರಿ, ಇದನ್ನ ಜಾಸ್ತಿ ಇದು ಮಾಡ್ಕೋಬಾರ್ದು. ಒಂದು ಸಿಂಪಲ್, ಈಗ ನಾನು ನೀವು ಯಾರಾದ್ರೂ ಒಂದು ಓಲ್ಡ್ ಲೈಬ್ರರಿಗೆ, ಗ್ರಂಥಾಲಯಕ್ಕೆ ಹೋಗಿ ಅಲ್ಲಿ ಹಳೆ ಪುಸ್ತಕಗಳನ್ನೆಲ್ಲ ತೆಗೆದು ಆ ಕಡೆ ಈ ಕಡೆ ನೋಡಿದಾಗ 3 ದಿನ ರಜೆ ಹಾಕ್ತೀನಿ. ಯಾಕಂದ್ರೆ ಆ ಕೆಮ್ಮು ಬಂದ್ಬಿಡ್ತು, ಅಲರ್ಜಿ ಆಗ್ಬಿಡ್ತು, ನೆಗಡಿ ಬಂದ್ಬಿಡ್ತು, ಜ್ವರ ಬಂದ್ಬಿಡ್ತು, ಚಳಿ ಬಂದ್ಬಿಡ್ತು ಅಂತ. ಸ್ವಾಮಿ, ನೀವು ಅರ್ಥ ಮಾಡ್ಕೊಳ್ಳಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿವಸ ರಾತ್ರಿ ಹಗಲು ನಿದ್ದೆ ಇಲ್ಲದೆ, ಊಟವಿಲ್ಲದೆ, ದಾಹವೇ ಎಂತದನ್ನ ತ್ಯಜಿಸಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನ ಆ ಒಂದು ಬ್ರಿಟಿಷರಿಗೆ ಮೆಟ್ಟಿ ನಿಲ್ಲಬೇಕು. ನಮ್ಮದೇ ದೇಶಕ್ಕೆ ಒಂದು ರಾಜ್ಯಾಂಗ ಬೇಕು, ನಮ್ಮದೇ ದೇಶಕ್ಕೆ ಒಂದು ಕಾನೂನು ಬೇಕು, ನಮ್ಮದೇ ದೇಶಕ್ಕೆ ನೀತಿ ನಿಯಮಗಳು ಬೇಕು, ಒಂದು ಸರ್ಕಾರ ಬೇಕು, ಒಂದು ಆಡಳಿತ ಪದ್ಧತಿ ಬೇಕು, ಒಂದು ಪ್ರಭುತ್ವ ಬೇಕು ಅಂತಕ್ಕಂಥದ್ದನ್ನ ಅವರು ಸಾಬೀತುಪಡಿಸ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಆ ಒಂದು ದಿನವೇ ಈ ಸುದಿನ. ಅದನ್ನೇ ಬಹುಶಃ ಸಂವಿಧಾನ ದಿನವನ್ನಾಗಿ ಕೂಡ ಆಚರಣೆ ಮಾಡ್ತಾರೆ ಏನೋ. ಆದ್ರೂ ಕೂಡ ನಾನು ಹೇಳ್ತಾ ಇದ್ದೀನಿ ಗೌರವದಿಂದ, that is the republic, ಗಣ ರಾಜ್ಯ. ಸರ್, ಇಲ್ಲಿ ಒಂದೇ ಒಂದು ವಿಷಯ, ವಿದ್ಯಾರ್ಥಿನಿ ಹೋಗ್ತಾ ಇದ್ದಾರೆ, ಸ್ಟಾಪ್ there. Hello.